ಅಮೆರಿಕ ಇರಾನ್ನ ಹಲವು ಪರಮಾಣು ಘಟಕಗಳ ಮೇಲೆ ದಾಳಿ ಮಾಡಿರೋದಾಗಿ ಟ್ರಂಪ್ ಹೇಳಿಕೊಂಡಿದ್ದಾರೆ. ಅವ್ರು ಹೇಳ್ತಿರೋದಕ್ಕೆ ವಿರುದ್ಧವಾದ ವಾದಗಳು ಇವೆ. ಅನೇಕ ಉಪಗ್ರಹ ಚಿತ್ರಗಳು ಸರ್ಕಾರಿ ಸ್ವಾಮ್ಯದ ಉಪಗ್ರಹಗಳಿಂದ ಬಂದಿವೆ. ಅವುಗಳ ಮೂಲಕ ಸ್ವಲ್ಪ ಸ್ಪಷ್ಟತೆ ಸಿಗ್ತಿದೆ. ಆದ್ರೂ ಅಲ್ಲಿ ಏನೂ ಆಗಿಲ್ಲ ಅಥವಾ ಆಗಿದೆ, ಪರಮಾಣು ಘಟಕಗಳು ಉಳಿದಿವೆ ಅಂತಾಗ್ಲಿ ಅಥವಾ ಅದು ಸಂಪೂರ್ಣವಾಗಿ ನಾಶವಾಗಿದೆ ಅಂತಾಗ್ಲಿ ಹೇಳೋದು ಇನ್ನೂ ಕಷ್ಟ. ಯಾವುದೇ ಭೂಗತ ಪರಮಾಣು ನೆಲೆಯ ಬಗ್ಗೆ ಸ್ಥಳದಲ್ಲೇ ಪರಿಶೀಲನೆಯನ್ನ ನಡೆಸದೆ ಕರಾರುವಕ್ಕಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈಗ ಹೇಳ್ತಿರೋದ್ರ ಮೇಲೆ ಕೆಲವು ಊಹೆಗಳನ್ನಷ್ಟೇ ಮಾಡಬಹುದು. ಮೊದಲನೇದಾಗಿ ಬಂಕರ್ ಬಸ್ಟರ್ ಬಾಂಬ್ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ತಿಳಿಯೋಣ. ಅದರ ತೂಕ ಸುಮಾರು ಹದಿಮೂರು ಸಾವಿರ ಕೆಜಿ. ಆ ಹದಿಮೂರು ಸಾವಿರ ಕೆಜಿಯಲ್ಲಿ ಮದ್ದುಗುಂಡು ಅಥವಾ ಗನ್ ಪೌಡರ್ ಕೇವಲ ಶೇಕಡ ಹದಿನೇಳರಷ್ಟು. ಅಂದ್ರೆ ಅದರಲ್ಲಿ ಕೇವಲ ಎರಡ್ ಸಾವಿರದ ನಾನೂರು ಕೆಜಿ ಗನ್ ಪೌಡರ್ ಇದೆ. ಇದನ್ನ ಗುರುತ್ವಾಕರ್ಷಣಾ ಬಾಂಬ್ ಅಂತ ಕರೆಯಲಾಗತ್ತೆ. ಹಾಗಂದ್ರೆ ಬಾಂಬ್ ತನ್ನ ತೂಕದಿಂದ ಗುರುತ್ವಾಕರ್ಷಣೆಯನ್ನ ಭೇದಿಸತ್ತೆ. ಅದರ ನುಗ್ಗುವಿಕೆ ಅದರ ತೂಕದಿಂದಾಗಿನೇ ಸಾಧ್ಯವಾಗತ್ತೆ. ಯಾವುದೇ ವಸ್ತು ಬಿದ್ದಾಗ ಗುರುತ್ವಾಕರ್ಷಣೆ ಅದರ ಮೇಲೆ ಪ್ರಭಾವ ಬೀರುತ್ತೆ, ಅದರಿಂದ ಅದು ಕೆಳಕ್ ಹೋಗತ್ತೆ. ಗುರುತ್ವಾಕರ್ಷಣೆ ಬಾಂಬ್ ಈ ಕಲ್ಪನೆಯ ಮೇಲೆ ಕೆಲಸ ಮಾಡುತ್ತೆ. ಆರು ಸ್ಥಳಗಳಲ್ಲಿ ಒಟ್ಟು ಹನ್ನೆರಡು ಬಾಂಬ್ಗಳನ್ನ ಬೀಳಿಸಲಾಗಿದೆ ಅಂತ ಅಮೆರಿಕ ಹೇಳಿದೆ. ಚಿತ್ರಗಳಲ್ಲಿ ಆರು ಪ್ರವೇಶ ಬಿಂದುಗಳು ಗೋಚರಿಸುತ್ತೆ ಮತ್ತು ಪ್ರತಿ ಪ್ರವೇಶ ಬಿಂದುವಿನಲ್ಲಿ ಎರಡು ಬಾಂಬ್ಗಳಿವೆ ಅಂತ ಅವರು ಹೇಳಿದ್ದಾರೆ. ಆದ್ರೆ ಹನ್ನೆರಡು ಬಾಂಬ್ ಬೀಳಿಸಲಾಗಿದೆಯಾ ಅಥವಾ ಆರನ್ನ ಮಾತ್ರ ಬೀಳಿಸಿದ್ದಾರಾ ಅಂತ ಹೇಳೋದು ಬಹಳ ಕಷ್ಟ. ಈ ಗುರುತ್ವಾಕರ್ಷಣೆ ಬಾಂಬ್ಗಳ ದೋಷದ ಬಗ್ಗೆನೂ ಅರ್ಥ ಮಾಡ್ಕೊಳ್ಬೇಕು. ಬಸ್ಟರ್ ಬಾಂಬ್ಗಳು ಸೆಂಟಿಮೀಟರ್ಗಳ ಗಾತ್ರದಲ್ಲಿವೆ. ಗುರಿಯನ್ನ ಶೇಕಡ ನೂರಷ್ಟು ಸಾಧಿಸಬೇಕಾದ್ರೆ ಒಂದು ಬಾಂಬ್ನ ನಂತರ ಮತ್ತೊಂದನ್ನ ಬೀಳಿಸ್ತಾನೆ ಇರಬೇಕು. ಆಗಷ್ಟೇ ಅದು ಆಳಕ್ಕೆ ಹೋಗೋಕೆ ಸಾಧ್ಯ. ಮೊದಲ ಬಾಂಬ್ ಬಿದ್ದ ಕುಳಿಯಲ್ಲೇ ಎರಡನೇದು ಹೋಗದೆ ಬೇರೆ ಕಡೆ ಬಿದ್ದಲ್ಲಿ ಅದರಿಂದ ಹಾನಿ ಸಾಧ್ಯತೆ ಕಡಿಮೆ. ಈ ಬಾಂಬ್ ತನ್ನದೇ ಆದ ಸಾಮರ್ಥ್ಯ ಹೊಂದಿರೋದ್ರಿಂದ ಶೇಕಡ ನೂರಷ್ಟು ಫಲಿತಾಂಶ ಸಿಗುತ್ತೆ ಅಂತ ಹೇಳೋದಕ್ಕೆ ಬಹಳ ಕಷ್ಟ. ಉದಾಹರಣೆಗೆ ನೆಲ ಮೃದುವಾದ ಮಣ್ಣು ಅಥವಾ ಸಾಮಾನ್ಯ ಸಿಮೆಂಟ್ ಅಥವಾ ಕಾಂಕ್ರೀಟ್ ಆಗಿದ್ರೆ ಅದು ಅರವತ್ತು ಮೀಟರ್ಗಳವರೆಗೆ ಹೋಗ್ಬೋದು. ಕಾಂಕ್ರೀಟ್ ಹೆಚ್ಚಾದಂತೆ ಅದರ ಮಾರಕ ಸಾಮರ್ಥ್ಯ ಕಡಿಮೆ ಆಗ್ತಾನೆ ಇರುತ್ತೆ. ಅಂದ್ರೆ ಅರವತ್ತು ಮೀಟರ್ನಿಂದ ಅದು ಹತ್ತು ಮೀಟರ್, ಐದು ಮೀಟರ್ ಆಗತ್ತೆ. ಇನ್ನೊಂದು ವಿಷಯ ಅಂದ್ರೆ ಪರ್ವತದ ಗ್ರಾನೈಟ್ ನ ಗಟ್ಟಿಯಾದ ಮೇಲ್ಮೈ ಕೂಡ ಅದರ ಮೇಲೆ ಪರಿಣಾಮ ಬೀರುತ್ತೆ. ಚಿತ್ರಗಳಲ್ಲಿ ನೋಡಿದ್ರೆ ಅದನ್ನ ವೆಂಟಿಲೇಟರ್ ಶಾಫ್ಟ್ ನಲ್ಲಿ ಬೀಳ್ಸೋಕೆ ಪ್ರಯತ್ನಿಸಿದ್ದಾರೆ ಅಂತ ಕಾಣುತ್ತೆ. ಆದ್ರೆ ಪರಮಾಣು ನೆಲೆಯಂಥಲ್ಲಿ ವೆಂಟಿಲೇಟರ್ ಶಾಫ್ಟ್ ಗಳನ್ನ ಬ್ಲಾಸ್ಟ್ ಟ್ರಾಪ್ ಇಲ್ಲದ ರೀತಿಯಲ್ಲಿ ತಯಾರಿಸಲಾಗತ್ತೆ. ಹಾಗಾಗಿ ವೆಂಟಿಲೇಟರ್ ನಲ್ಲಿ ಹಾಕಿದ್ರೆ ಅದು ಅಂಕುಡೊಂಕಾದ ರೀತಿಯಲ್ಲಿ ಚಲಿಸತ್ತೆ. ಸ್ಫೋಟ ಸಂಭವಿಸಿದ್ರೆ ಅದರ ಪರಿಣಾಮ ನೇರವಾಗಿ ಆಗೋದಿಲ್ಲ. ಬಂದಿರುವ ಹಲವು ವಿಶ್ಲೇಷಣೆಗಳು ಇರಾನ್ ಪರಮಾಣು ಘಟಕಗಳು ನಾಶವಾಗಿಲ್ಲ ಅಂತ ಹೇಳುತ್ತೆ. ಅವು ಹಾನಿಗೊಳಗಾಗಿವೆ, ಆದ್ರೆ ನಾಶವಾಗಿಲ್ಲ ಅಂತ ಹೇಳಲಾಗ್ತಿದೆ. ಅಲ್ಲದೆ ಅನೇಕ ಸುಧಾರಿತ ಯುರೇನಿಯಂ ಮತ್ತು ಸುಧಾರಿತ ವ್ಯವಸ್ಥೆಗಳನ್ನ ಸುರಕ್ಷಿತ ನೆಲೆಗಳಿಗೆ ಸ್ಥಳಾಂತರಿಸಲಾಗಿರುವ ಬಗ್ಗೆನೂ ಹೇಳಲಾಗ್ತಿದೆ. ಹಾಗಾಗಿ ಸ್ಥಳ ಪರಿಶೀಲನೆ ಮೂಲಕವೇ ವಿನಾಶ ಸಂಭವಿಸಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ತಿಳಿಬಹುದು. ಅಮೆರಿಕ ಮತ್ತು ಉಳಿದವರೆಲ್ಲರೂ ಅಲ್ಲಿನ ಸರ್ಕಾರ ಬದಲಾಯಿಸೋಕೆ ಪ್ರಯತ್ನಿಸಿದ್ದಾರೆ ಅನ್ನೋದು ಸ್ಪಷ್ಟ.
ಆದರೆ ಅದರ ಚಿಹ್ನೆಗಳು ಅಲ್ಲಿ ಇನ್ನೂ ಗೋಚರಿಸ್ತಾ ಇಲ್ಲ. ಯಾವುದೇ ಜನಾಂಗೀಯ ಗುಂಪಿನಿಂದ ವ್ಯಾಪಕ ಮಟ್ಟದ ಪ್ರತಿಭಟನೆ ಈವರೆಗೂ ಕಂಡು ಬಂದಿಲ್ಲ. ಇರಾನ್ನಲ್ಲಿ ಪರ್ಷಿಯನ್ ಜನ ಶೇಕಡ ಅರವತ್ತರಿಂದ ಶೇಕಡ ಅರವತ್ತೈದರಷ್ಟಿದ್ದಾರೆ. ಶೇಕಡ ಮೂವತ್ತೈದರಷ್ಟು ಅಲ್ಪಸಂಖ್ಯಾತರಿದ್ದಾರೆ. ಅಜೇರಿ, ಕುರ್ದ್, ಬಲೂಚ್, ಕೆಲ ಅರಬ್ಬರು ಇವರೆಲ್ಲ ಅಂತಹ ಅಲ್ಪಸಂಖ್ಯಾತರಾಗಿದ್ದಾರೆ. ಈ ಕುರಿತ ಊಹೆಯ ಮೇಲೆ ಅಮೆರಿಕ ಅಥವಾ ಇಸ್ರೇಲ್ ಕೆಲಸ ಮಾಡ್ತಿವೆ. ಆದ್ರಿಂದ ಅಮೆರಿಕ ಮತ್ತು ಇಸ್ರೇಲ್ನ ಪ್ರಯತ್ನ ಈ ಅಲ್ಪಸಂಖ್ಯಾತರಿಂದ ಯಾವುದೋ ರೀತಿಯಲ್ಲಿ ಒಡಕು ಮೂಡೋಕೆ ಪ್ರಯತ್ನಿಸೋದಾಗಿತ್ತು. ಆದ್ರೆ ಇಲ್ಲಿವರೆಗೆ ಅಂತಹದ್ ಯಾವುದೂ ಕಂಡಿಲ್ಲ. ಇರಾನ್ ತನ್ನ ಯುದ್ಧ ಸಾಮರ್ಥ್ಯವನ್ನು ಉಳಿಸ್ಕೊಂಡಿದೆ. ಇರಾನಿನ ಕ್ಷಿಪಣಿಗಳು ಇಸ್ರೇಲ್ನಲ್ಲಿ ದೊಡ್ಡ ವಿನಾಶವನ್ನ ಉಂಟು ಮಾಡ್ತಾನೇ ಇವೆ. ಅನೇಕ ಕ್ಷಿಪಣಿಗಳು ಶೇಕಡ ಐವತ್ತಕ್ಕಿಂತ ಹೆಚ್ಚು ಪರಿಣಾಮ ಬೀರಿವೆ. ಹನ್ನೆರಡು ಕ್ಷಿಪಣಿಗಳಲ್ಲಿ ಏಳು ಇಸ್ರೇಲ್ ಮೇಲೆ ಪರಿಣಾಮ ಬೀರಿವೆ. ಅಮೆರಿಕದ ವಿರುದ್ಧದ ಪ್ರತಿಕ್ರಿಯೆಗೆ ಇರಾನ್ ಬಹಳ ಕಡಿಮೆ ಆಯ್ಕೆಗಳನ್ನ ಹೊಂದಿದೆ. ಪೂರ್ಣ ಪ್ರಮಾಣದ ಯುದ್ಧ ನಡೆದ್ರೆ ವಿನಾಶಕ್ಕೆ ಸಾಕಷ್ಟು ಅವಕಾಶ ಇರೋದ್ರಿಂದ ಅಮೆರಿಕವನ್ನ ಗುರಿಯಾಗಿಸಲು ಇತರ ಮಾರ್ಗಗಳನ್ನ ನೋಡಬೇಕಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.